ಹಲೋ ಎವ್ರಿವನ್, ನಲವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಾವು ಮೊದಲಿಗೆ ಒಂದು ನಕ್ಷೆಯನ್ನ ಬರ್ಕೊಬಿಡೋಣ. ಇದು ಎಕ್ಸ್ ಎಕ್ಸ್ ಡ್ಯಾಶ್ ಆಗಿರತ್ತೆ, ಹಾಗೆ ಇದು ವೈ ವೈ ಡ್ಯಾಶ್ ಆಗಿರತ್ತೆ. ಸೊ ಈಗ ಈ ಸಮೀಕರಣವನ್ನ ನಾವೇನ್ ಮಾಡ್ಬೇಕು, ವೈಗೆ ಬರ್ಕೋಬೇಕಾಗತ್ತೆ. ವೈ ಸಮ ಎಂಟು ಮೈನಸ್ ಎರಡು ಎಕ್ಸ್ ಅನ್ನೋದು ಮೊದಲನೇ ಸಮೀಕರಣ ಆದ್ರೆ ಎರಡನೇ ಸಮೀಕರಣ ಮೈನಸ್ ವೈ ಸಮ ಒಂದು ಮೈನಸ್ ಎಕ್ಸ್ ಅಂತ ಆಗತ್ತೆ. ಸೊ ಈ ಮೈನಸ್ ಅನ್ನ ನಾವು ತೆಗೆದು ಹಾಕೋದಕ್ಕೆ ಇಡೀ ಸಮೀಕರಣವನ್ನ ಮೈನಸ್ನಿಂದ ಗುಣಾಕಾರ ಮಾಡಿದಾಗ ಎಕ್ಸ್ ಮೈನಸ್ ಒಂದು ಅನ್ನೋದನ್ನ ನೋಡ್ತೀವಿ ಇಲ್ಲಿ. ಸೊ ಇದು ಮೊದಲನೇ ಸಮೀಕರಣ, ಹಾಗೆ ಇದು ಎರಡನೇ ಸಮೀಕರಣ ಆಗಿದೆ. ಈಗ ಮೊದಲನೇ ಸಮೀಕರಣಕ್ಕೆ ನಾವು ನಿರ್ದೇಶಾಂಕಗಳನ್ನ ಕಂಡುಹಿಡಿಯೋದಿದ್ರೆ ಎಕ್ಸ್ಗೆ ಬೆಲೆಯನ್ನ ಕೊಡ್ತಾ ವೈ ಬೆಲೆಯನ್ನ ಕಂಡುಹಿಡಿತಾ ಹೋಗೋಣ. ಮೊದಲಿಗೆ ಎಕ್ಸ್ ವ್ಯಾಲ್ಯೂ ಸೊನ್ನೆ ಅಂತ ತಗೊಂಡ್ರೆ ಆಗ ವೈ ಬೆಲೆ ಎಂಟು ಆಗಿರತ್ತೆ. ಎಕ್ಸ್ ಬೆಲೆ ಒಂದು ಅಂತ ತಗೊಂಡ್ರೆ ಆಗ ವೈ ಬೆಲೆ ಎಂಟು ಮೈನಸ್ ಎರಡು ಆರು ಆಗತ್ತೆ. ಎಕ್ಸ್ ಬೆಲೆಯನ್ನ ನಾವು ಎರಡು ಅಂತ ತಗೊಂಡಾಗ ವೈ ಬೆಲೆ ನಾಲ್ಕಾಗತ್ತೆ. ಎಕ್ಸ್ ಬೆಲೆ ಮೂರು ಅಂತ ತಗೊಂಡ್ರೆ ವೈ ಬೆಲೆ ಎರಡು ಆಗತ್ತೆ. ಹಾಗೆ ಎಕ್ಸ್ನ ಬೆಲೆ ನಾಲ್ಕು ಅಂತ ತಗೊಂಡ್ರೆ ವೈ ಬೆಲೆ ಸೊನ್ನೆ ಆಗ್ತಾ ಇದೆ. ಅದೇ ರೀತಿ ಎರಡನೇ ಸಮೀಕರಣಕ್ಕೂ ನಿರ್ದೇಶಾಂಕಗಳನ್ನ ಕಂಡುಹಿಡಿಯೋಣ.
ಎಕ್ಸ್ಗೆ ನಾವು ಒಂದು ವೇಳೆ ಒಂದು ಅಂತ ತಗೊಂಡ್ರೆ ವೈ ಬೆಲೆ ಸೊನ್ನೆ ಆಗತ್ತೆ. ಎಕ್ಸ್ ಬೆಲೆಯನ್ನ ಸೊನ್ನೆ ತಗೊಂಡ್ರೆ ವೈ ಬೆಲೆ ಮೈನಸ್ ಒಂದು ಆಗತ್ತೆ. ಎಕ್ಸ್ನ ಬೆಲೆ ಮೈನಸ್ ಒಂದು ತಗೊಂಡ್ರೆ ವೈ ಬೆಲೆ ಮೈನಸ್ ಎರಡು ಆಗತ್ತೆ. ಹಾಗೆ ಎಕ್ಸ್ ಬೆಲೆ ಎರಡು ತಗೊಂಡ್ರೆ ವೈ ಬೆಲೆ ಒಂದು ಆಗತ್ತೆ. ಎಕ್ಸ್ನ ಬೆಲೆಯನ್ನ ಮೂರು ಅಂತ ತಗೊಂಡ್ರೆ ವೈನ ಬೆಲೆ ಎರಡು ಅಂತ ಸಿಗ್ತಾ ಇದೆ ಅಲ್ವಾ? ಸೊ ಈಗ ಈ ಬಿಂದುಗಳನ್ನ ನಾವು ನಕ್ಷೆಯಲ್ಲಿ ಗುರುತಿಸುತ್ತೆ. ಮೊದಲನೆಯದು ಎಕ್ಸ್ ಸೊನ್ನೆ ಆದಾಗ ವೈ ಬೆಲೆ ಎಂಟು, ಅಂದ್ರೆ ಇಲ್ಲೆಲ್ಲೋ ಬರುವಂತಹ ಒಂದು ಬಿಂದು ಆಗಿರುತ್ತೆ. ಸೊ ಅದನ್ನ ನಾನು ಬಿಟ್ಟು ಮುಂದೆ ಬರಿತೀನಿ. ಒಂದು ಇದ್ದಾಗ ಎಕ್ಸ್ ಬೆಲೆ ಒಂದು ಇದ್ದಾಗ ವೈ ಬೆಲೆ ಆರು, ಅಂದ್ರೆ ಮೊದಲನೇ ಬಿಂದು ನಮ್ಗೆ ಇಲ್ಲಿ ಸಿಗ್ತಾ ಇದೆ. ಹಾಗೆ ಎರಡನೇ ಬಿಂದು ಎಕ್ಸ್ ಬೆಲೆ ಎರಡು ಆದಾಗ ವೈ ಬೆಲೆ ನಾಲ್ಕು ಇಲ್ಲಿ ಸಿಗ್ತಾ ಇದೆ. ಎಕ್ಸ್ ಬೆಲೆ ಮೂರು ಆದಾಗ ವೈ ಬೆಲೆ ಎರಡು, ಮೂರನೇ ಬಿಂದು ಇಲ್ಲಿದೆ. ಇನ್ನು ಎಕ್ಸ್ ಬೆಲೆ ನಾಲ್ಕು ಆದಾಗ ವೈ ಬೆಲೆ ಸೊನ್ನೆ. ಸೊ ಈ ರೇಖೆ ಈ ರೀತಿಯಾಗಿ ಬರುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು, ಹೌದಾ? ಸೊ ಈ ರೇಖೆ ಯಾವ ಸಮೀಕರಣವನ್ನ ಸೂಚಿಸ್ತಾ ಇದೆ? ಎಂಟು ಮೈನಸ್ ಎರಡು ಎಕ್ಸ್ ಅನ್ನ ಸೂಚಿಸ್ತಾ ಇರುವಂತಹ ರೇಖೆ ಇದು. ಇನ್ನು ಎರಡನೇ ಸಮೀಕರಣಕ್ಕೆ ನಾವು ರೇಖೆಯನ್ನ ನೋಡಿದ್ರೆ ಎಕ್ಸ್ನ ಬೆಲೆ ಒಂದು ಮತ್ತೆ ಝೀರೋ, ಒಂದು ಇದ್ದಾಗ ವೈ ಬೆಲೆ ಸೊನ್ನೆ ಅಂತ ಇದೆ. ಸೊ ಈ ಬಿಂದು ಆಗಿರತ್ತೆ. ಎಕ್ಸ್ನ ಬೆಲೆ ಸೊನ್ನೆ ಇದ್ದಾಗ ವೈ ಬೆಲೆ ಮೈನಸ್ ಒಂದು ಅಂತ ಗೊತ್ತಾಗ್ತಾ ಇದೆ. ಎಕ್ಸ್ ಬೆಲೆ ಸೊನ್ನೆ ಇದ್ದಾಗ ವೈ ಬೆಲೆ ಮೈನಸ್ ಒಂದು ಅಂದ್ರೆ ಈ ಬಿಂದು ಆಗಿರತ್ತೆ. ಇನ್ನು ಎಕ್ಸ್ನ ಬೆಲೆ ಮೈನಸ್ ಒಂದು ಇದ್ದಾಗ ವೈ ಬೆಲೆ ಮೈನಸ್ ಎರಡು ಅಂತ ಅಂದ್ರೆ ಈ ಬಿಂದು ಆಗಿರತ್ತೆ. ಎಕ್ಸ್ನ ಬೆಲೆ ಎರಡು ಇದ್ದಾಗ ವೈ ಬೆಲೆ ಒಂದು ಅಂತ ಅಂದ್ರೆ ಈ ಬಿಂದು ಆಗಿದೆ. ಇನ್ನು ಕೊನೆಯದ್ದು ಈ ಬಿಂದು ಆಗಿದೆ. ಹಾಗಾಗಿ ನಾವು ಇದಕ್ಕೆ ರೇಖೆಯನ್ನ ಎಳೆದಾಗ ಈ ರೀತಿಯ ಒಂದು ರೇಖೆಯನ್ನ ನೋಡ್ಬೋದು. ಇದು ವೈ ಸಮ ಎಕ್ಸ್ ಮೈನಸ್ ಒಂದನ್ನ ಹೇಳ್ತಾ ಇರುವಂತಹ ರೇಖೆ. ಸೊ ಇದು ಛೇದಿಸುವ ರೇಖೆಗಳಾಗಿದೆ. ಹಾಗಾಗಿ ಇವುಗಳಿಗೆ ಅನನ್ಯ ಪರಿಹಾರ ಇರುತ್ತೆ. ಆದ್ರಿಂದ ಈ ಒಂದು ಜೋಡಿ ಸಮೀಕರಣದ ಪರಿಹಾರ ಅಂತ ಅಂದ್ರೆ ಅದು ಮೂರು ಕಾಮ ಎರಡು ಅನ್ನೋದನ್ನ ನಾವಿಲ್ಲಿ ನೋಡಬಹುದು.